ಹಲೋ ಫ್ರೆಂಡ್ಸ್, ಹಾಯ್, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸ್ಯಾಟರ್ಡೆ ಲಾಗು, ಆ್ಯಕ್ಚುಲಿ ಹಬ್ಬದ ಎರಡನೇ ದಿನದ ಲಾಗು. ಬೆಳಗ್ಗೆನೇ ಒಂದು five thirty five o'clock ಆಗಿದೆ ಎದ್ದಾಗ. ನಾನು ರಾತ್ರಿ ಮಲ್ಕೊಂಡಿದ್ದೆ ಲೇಟು, ಏನಂದರೆ ತುಂಬ ಲೇಟಾಗಿ ಹೋಗ್ಬಿಟ್ಟು ಟ್ವೆಲ್ ತರ್ಟಿ ಆಗೋಯಿತು. ಯಾವುದೋ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ಎಡಿಟ್ ಮಾಡಿ. ಹಾಗಾಗಿ ಮಲ್ಕೊಳ್ಳೋದೇ ಒಂದು ಸ್ವಲ್ಪ ಲೇಟಾಗೋಯಿತು. ಟ್ವೆಲ್ ತರ್ಟಿ ಆಗಿದ್ದರಿಂದ ಬೆಳಗ್ಗೆ ಇನ್ನೂ ಬೇಗ ಏಳೋಣ ಅಂದ್ಕೊಂಡಿದ್ದೆ, ಒಂದು ಫೋರ್ ತರ್ಟಿ ಹಂಗೆ ಎದ್ದೇಳೋಣ, ಬೇಗ ಮಾಡ್ಕೊಂಬಿಡೋಣ ಅಂದ್ಕೊಂಡೆ. ಬಟ್ ಆಗಲಿಲ್ಲ ಎದ್ದೇಳಲಿಕ್ಕೆ. ಹಾಗಾಗಿ ಒಂದು ಐದು ಗಂಟೆ ಹಂಗೆ ಎದ್ದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ಬರೋಷ್ಟರೊಳಗೆ ಒಂದು ಫೈವ್ ತರ್ಟಿ ಆಗಿದೆ. ಇವಾಗ ಮತ್ತೆ ಅಡುಗೆಗೆ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ನಾವೆಲ್ಲ ಪೂಜೆಗೆ ನೈವೇದ್ಯ ಮಾಡ್ತಾಯಿದ್ದೀವಲ್ಲ ಆ ಎಡೆಗಳ ಮೇಲೆ, ಹಂಗಾಗಿ ಒಂದು ಸ್ವಲ್ಪ ಬೆಳಗ್ಗೆನೇ ಎದ್ದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಗ್ಯಾಸು ಮತ್ತು ಸೆಲ್ಫ್ ಕಲ್ಲು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಗ್ಯಾಸ್ಗೆ ಒಂದು ಸ್ವಲ್ಪ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನೈವೇದ್ಯ ಮಾಡ್ತಾಯಿದ್ದೀವಿ, ಯಾವಾಗಲಾದ್ರೂ ನೈವೇದ್ಯ ಮಾಡ್ತಾಯಿದ್ದೀವಿ ದೇವ್ರಿಗೆ ಅಂದಾಗ ಒಂದು ಸ್ವಲ್ಪ ಅದೆಲ್ಲ ನೀಟಾಗಿ ಒರೆಸ್ಬಿಟ್ಟು ಪೂಜೆ ಮಾಡಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಒಂದು ಸ್ವಲ್ಪ ಪೂಜೆ ಮಾಡಿ ಆಮೇಲೆ ಅಡುಗೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನು ಅಂತಂದರೆ ಕಡಲೆ ಬಟಾಣಿ ಸಾಂಬಾರು, ಮಸಾಲೆ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಆದರೆ ರಾತ್ರಿ ನಾನು ನೆನಪೇ ಇರಲಿಲ್ಲ ಕಡಲೆ ಬಟಾಣಿ ನೆನೆಸೋದು, ಹಂಗೆ ಮಲ್ಕೊಂಬಿಟ್ಟಿದ್ದೆ. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದು ಕುಕ್ಕರ್ಗೆ ಹಾಕಿದೆ ಕಡಲೆ ಬಟಾಣಿ ಎರಡೂ ಹಾಕ್ಸ್ದೆ. ವಿಸಿಲ್ಗಳು ಒಂದು ಐದಾರು ವಿಸಿಲ್ ಹಾಕ್ಸ್ದೆ, ಆದ್ರೂ ಅದು ಬೆಂದೇ ಇರಲಿಲ್ಲ. ಮತ್ತು ಒಂದು ಏಳೆಂಟು ವಿಸಿಲ್ ಹಾಕ್ಸಿ ಆಮೇಲೆ ನೋಡಿದ್ರೆ ಪರವಾಗಿಲ್ಲ, ಚೆನ್ನಾಗಿ ಬೆಂದಿತ್ತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಬದನೆಕಾಯಿ ಹಾಕಿ ಆಮೇಲೆ ಮಸಾಲೆ ಹಾಕಿ ಸಾಂಬಾರು ಮಾಡಿದೆ. ಸರಿ, ಅಡುಗೆ ಕೆಲಸ ಎಲ್ಲ ಮುಗೀತು. ಅಡುಗೆ ಕೆಲಸದ ಜೊತೆ ಜೊತೆಯಲ್ಲೇ ದೇವ್ರ ಮನೆಯೂ ಸ್ವಲ್ಪ ಜೋಡಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ಹೂವೆಲ್ಲ ತೆಗೆದ್ಬಿಟ್ಟು ಮತ್ತು ರಂಗೋಲಿ ಎಲ್ಲ ಬೇರೆ ಬಿಡಿಸಿ ಮತ್ತು ದೇವ್ರ ಮನೆಯೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಯಾಕಂದರೆ ಮಗನಿಗೆ ಇವತ್ತು ಸ್ಕೂಲಿದೆ, ನನ್ನ ದೊಡ್ಡ ಮಗನಿಗೆ. ಹಂಗಾಗಿ ಅವ್ನು ಸ್ಕೂಲಿಗೆ ಹೋಗೋಷ್ಟ್ರೊಳಗೆ ಪೂಜೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಆಯಿತು. ನಾನೇನು ನೈವೇದ್ಯಕ್ಕೆ ಒಂದು ಸ್ವಲ್ಪ ನಮ್ಮ ಮನೆಗಳಲ್ಲಿ ಏನು ಅಂದರೆ ಎಡೆ ಮೇಲೆ ಹಾಕಲ್ವಲ್ಲ, ಪಾತ್ರೆಗಳಿಟ್ಟು ಮಾಡೋದಲ್ವ, ಹಾಗಾಗ್ಬಿಟ್ಟು ನಾನು ಒಂದು ಸ್ವಲ್ಪ ಒಂದು ಸ್ವಲ್ಪ ಪಾಯಸ, ಚಿತ್ರಾನ್ನ ಮತ್ತು ಹಪ್ಳ ಮತ್ತು ಕೋಸಂಬರಿ, ಅನ್ನ ಸಾಂಬಾರು, ಮುದ್ದೆ ಈ ಥರ ಮಾಡ್ಕೊಂಡಿದ್ದೆ. ಹಪ್ಳ ಆ್ಯಕ್ಚುಲಿ ವಡೆ ಹಾಕಬೇಕಾಗಿತ್ತು, ಆದರೆ ವಡೆ ಹಾಕಲಿಲ್ಲ ನಾನು. ವಡೆ ಬೋಂಡ ಎಲ್ಲ ಹಾಕೋದಂದರೆ ನಂಗೆ ತುಂಬ ಬೋರ್, ಯಾಕಂದರೆ ಅದು ನಿಂತ್ಕೊಂಡು ಎಷ್ಟೊತ್ತಿಗೂ ಬೇಯಿಸ್ತಾ ಇರಬೇಕು, ಸುಡಿಬೇಕು. ಹಾಗಾಗಿ ನಾನು ಯಾ ತುಂಬ ಅಂದರೆ ರೇರು ನಾನು ವಡೆ ಬೋಂಡ ಬಜ್ಜಿ ಮಾಡೋದು. ಹಾಗಾಗಿ ವಡೆ ಬೋಂಡ ಏನೂ ಮಾಡಲಿಲ್ಲ. ಸರಿ ಅಂತೇಳ್ಬಿಟ್ಟು ಅದ್ರ ಜೊತೆಗೆ ಹಪ್ಳ ಇತ್ತು, ಹಪ್ಳ ಒಂದು ಸ್ವಲ್ಪ ಕರಿದ್ಬಿಟ್ಟು ಎಡೆಗಿಟ್ಟಿದ್ದೀನಿ. ನಮ್ಮ ಮನೇಲಿ ಏನಾದರೂ ಪಾತ್ರೆಗಳು ಇಟ್ಟೇ ಮಾಡೋದು. ಸರಿ ಅಂತೇಳ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಮನೆಯೂ ಅಷ್ಟೇ ತುಂಬ ಅಲಂಕಾರ ಚೆನ್ನಾಗಿತ್ತು, ಒಂದು ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿತ್ತು.
ನೋಡಿ, ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೆಯವರು ಬಂದುಬಿಟ್ಟು ಸರಿ ಅಂತೇಳ್ಬಿಟ್ಟು ಅವರು ಪೂಜೆ ಮಾಡ್ತಾಯಿದ್ದಾರೆ. ನೋಡಿ, ಇವತ್ತಿನ ಪೂಜೆ ಈ ಥರ ಇತ್ತು. ಈ ಥರ ಅಲಂಕಾರ ಮಾಡಿದ್ದೆ. ನೆನ್ನೆ ಎಲ್ಲ ಹೂವು ಎಲ್ಲ ತೆಗೆದ್ಬಿಟ್ಟು ಮತ್ತೆ ಎಲ್ಲ ಚೇಂಜ್ ಮಾಡಿ ಈ ಥರ ಮಾಡಿದ್ದೀನಿ ನೋಡಿ. ಅಡುಗೆಗಳು ಈ ಥರ ಇಷ್ಟು ಮಾತ್ರ ಮಾಡಿ. ನಮ್ಮ ಮನೆಗಳಲ್ಲಿ ಏನು ಅಂದರೆ ಪಾತ್ರೆಗಳಿಟ್ಟೇ ಮಾಡ್ತಾರೆ, ಆದರೆ ನಾನು ಪಾತ್ರೆಗಳೆಲ್ಲ ಇಟ್ಟಿಲ್ಲ. ಬಟ್ಲಿಗೆ ಹಾಕ್ಬಿಟ್ಟು ಯೂಸ್ ಮಾಡದೇ ಇರೋವಂಥ ಬಟ್ಲುಗಳಿರುತ್ತಲ್ಲ, ಆ ಬಟ್ಲಿಗೆ ಹಾಕ್ಬಿಟ್ಟು ಅದನ್ನೇ ದೇವ್ರ ಮುಂದ್ಗಡೆ ಇಟ್ಬಿಟ್ಟು ಪೂಜೆ ಮಾಡಿದೆ. ಸರಿ ಅಂತೆಲ್ಲ ಪೂಜೆ ಮಾಡಿ ನನಗೆ ಒಂದು ಸ್ವಲ್ಪ ಪಾತ್ರೆ ತೊಳೆದೆ. ಆಮೇಲೆ ಇದ್ದಿದ್ದೆಲ್ಲ ಹಂಗೆ ಸಿಂಕಲ್ಲಿ ಇಟ್ಬಿಟ್ಟೆ, ತೊಳಿಲಿಕ್ಕೇನು ಹೋಗಲಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಯಾಕಂದರೆ ನೈಟು ನಿದ್ದೆ ಇರಲಿಲ್ಲ, ಬೆಳಗ್ಗೆ ಬೇರೆ ಎದ್ದೆ, ಫೋರ್ ಅವರ್ಸ್ ಏನೋ ನಿದ್ದೆ ಮಾಡಿದೆ ಅಷ್ಟೇ. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ತಲೆ ನೋವ್ತಾಯಿತ್ತು, ತಲೆನೋವು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಟ್ಟೆ. ಸರಿ ಅಂತ ಹೇಳ್ಬಿಟ್ಟು ಒಂದು ಫೈವ್ ಓ ಕ್ಲಾಕ್ ಹಂಗೆ ಎದ್ದುಬಿಟ್ಟು ನೆಕ್ಸ್ಟು ಪಾತ್ರೆಗಳೆಲ್ಲ ಸಿಂಕ್ ತುಂಬ ಪಾತ್ರೆಗಳೆಲ್ಲ ಇತ್ತಲ್ವ, ಸರಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆಗಳೆಲ್ಲ ತೊಳ್ಕೊಂಡು ನೆಕ್ಸ್ಟು ಗ್ಯಾಸ್ ಹತ್ರ ಎಲ್ಲ ಫುಲ್ಲು ನೀಟಾಗಿ ಎಲ್ಲ ಒರೆಸ್ತಾ ಇದ್ದೀನಿ. ಏನು ಅಂತಂದರೆ ಈ ಗ್ಯಾಸ್ ಹತ್ರ ನಾವು ಎಷ್ಟೇ ಕ್ಲೀನ್ ಮಾಡಲಿ, ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ ಗಲೀಜಾಗ್ತಾನೇ ಇರುತ್ತೆ. ಒಂದು ಸರಿ ಟೀ ಇಟ್ಬಿಟ್ಟು ಹೋಗಿದ್ದೀನಿ ಅಂದರೆ ಒಂದೊಂದು ಸರಿ ಮರ್ತೋಗ್ಬಿಡ್ತೀನಿ, ಅದು ಜೋರಾಗಿ ಇಟ್ಬಿಟ್ಟಿರ್ತೀನಿ. ಅದೇನಾಗುತ್ತೆ ಅಂದರೆ ಅದೆಲ್ಲ ಉಕ್ಕು ಬಂದು ಗ್ಯಾಸ್ ಮತ್ತೆ ಗಲೀಜಾಗೋಗ್ಬಿಡುತ್ತೆ. ಇವತ್ತು ಹಾಗೆ ಆಯಿತು. ಎಲ್ಲ ನೀಟಾಗಿ ಒರೆಸ್ದೆ, ಫೈವ್ ಓ ಕ್ಲಾಕ್ ಫೈವ್ ತರ್ಟಿಯಲ್ಲಿ ಒರೆಸ್ಬಿಟ್ಟು ನೆಕ್ಸ್ಟು ಟೀ ಮಾಡಿಕೊಂಡೆ ಅಷ್ಟೇ. ಟೀಗೆ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಏನೋ ಕೆಲಸ ಮಾಡಿ ಬರೋಷ್ಟರೊಳಗೆ ಎಲ್ಲ ಉಕ್ಬಿಟ್ಟಿದೆ. ನನಗಂತೂ ಬೇಜಾರು ಕೋಪನೇ ಬಂದುಬಿಡ್ತು, ಇವಾಗ ತಾನೇ ಒರೆಸಿದ್ನಲ್ಲಪ್ಪ ಅಂತೇಳ್ಬಿಟ್ಟು. ಆದರೆ ಏನೂ ಮಾಡೋಕ್ಕಾಗಲ್ವಲ್ಲ, ನಾವೇ ಮಾಡೋ ಮಿಸ್ಟೇಕ್ ಕೆಲವೊಂದು ನಾವೇ ಮತ್ತೆ ಕ್ಲೀನ್ ಮಾಡಬೇಕಾಗತ್ತೆ. ಹಂಗಾಗಿ ಗ್ಯಾಸ್ ಎಷ್ಟೇ ಒರೆಸಿದ್ರೂ ಅಷ್ಟೇ ಅದು ಗಲೀಜು ಆಗ್ತಾನೇ ಇರುತ್ತೆ. ಹಂಗಂತೇಳ್ಬಿಟ್ಟು ಹಂಗೇನೂ ಬಿಡೋಕ್ಕಾಗಲ್ವಲ್ಲ, ಅದನ್ನು ಆವಾಗ ಒಂದು ಆವಾಗಲೇ ಕ್ಲೀನ್ ಮಾಡ್ಕೊಂಡು ನೀಟಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಮನೇಲಿ ಗ್ಯಾಸ್ ತಂದು ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದಲ್ಲಿ ತಂದಿರೋದು ಇವಾಗಲೂ ನೋಡಿದ್ರೆ ಇವತ್ತು ತಂದಿದ್ದೀವೇನೋ ಅನ್ನೋ ಥರ ಅಷ್ಟೇ ನೀಟಾಗಿದೆ. ಏನಂದರೆ ಅವಾಗಂದು ಅವಾಗ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟು ಎಲ್ಲನೂ ನೀಟಾಗೇ ಇರುತ್ತೆ. ಅದನ್ನು ಹಂಗೆ ಬಿಟ್ಬಿಟ್ವಿ ಅಂದರೆ ಚೆನ್ನಾಗಿ ಕರೆ ಕಟ್ಕೊಂಡು ಎಲ್ಲ ಗಲೀಜಾಗಿಬಿಡುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸರಿ ಬೆಳಗ್ಗೆನೇ ಕಸ ಹೊಡೆದಿದ್ದಿದ್ದು ಸರಿ, ಆಮೇಲೆ ಕಸನೇ ಹೊಡೆದಿರ್ಲಿಲ್ಲ. ಸರಿ ಇನ್ನೇನು ಸಾಯಂಕಾಲ ಹೊತ್ತು ಸಾಯಂಕಾಲ ಒಂದು ಸ್ವಲ್ಪ ಕಸ ಹೊಡೆದು ಕ್ಲೀನಾಗಿ ಇದು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ಕಸ ಎಲ್ಲ ಇನ್ನೊಂದೇನು ಅಂದರೆ ಸಾಯಂಕಾಲ ಟೈಮ್ ನಾವು ಕಸ ಒಂದು ಫೈವ್ ಓ ಕ್ಲಾಕ್ ಮೇಲೆ ಕಸ ಹೊಡಿತೀವಿ ಅಂತಂದರೆ ಕಸ ಮನೆಯಿಂದ ಈಚೆ ಹಾಕಬೇಕಾದ್ರೆ ಲೈಟ್ಗಳೇನು ಹಾಕಬಾರ್ದು. ಲೈಟ್ಗಳೇನು ಹಾಕ್ದೇ ಹಂಗೆ ಎತ್ಕೊಂಡೋಗಿ ಈಚೆ ಹಾಕಬೇಕು. ಇವಾಗೆಲ್ಲ ಒಂದು ಸ್ವಲ್ಪ ಬೆಳಕು ಜಾಸ್ತಿನೇ ಇರುತ್ತಲ್ಲ, five thirty six o'clock six ತರ್ಟಿವರೆಗೂ ಒಂದು ಸ್ವಲ್ಪ ಚೆನ್ನಾಗೇ ಬೆಳಕಿರುತ್ತೆ. ಹಾಗಾಗಿ ಇನ್ನೂ ಚೆನ್ನಾಗೇ ಬೆಳಕಿದೆ.
ಸರಿ ಅಂತೇಳ್ಬಿಟ್ಟು ಒಂದು ಸೀರೆ ಕುಚ್ಚು ಕಟ್ಟೋದಿತ್ತು. ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸರಿ ದಾರ ಸುತ್ಕೊತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂತಂದರೆ ಒಂದು ಐದು ಬಾಬಿನ್ಗಳು ಎತ್ಕೊಂಡ್ಬಿಟ್ಟು ಬೈ ಬಾಬಿನ್ಗಳಿಗೆ ಸುತ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ಟೋಟಲಾಗಿ ಒಂದು ಆರು ಎಳೆ ಆರು ಎಳೆ ಆಗುವಷ್ಟು ಐದು ಬಾಬಿನು, ನೆಕ್ಸ್ಟ್ ಒಂದು ದಾರದ ಉಂಡೆ, ಟೋಟಲ್ ಆರು ಎಳೆ ಆಗಬೇಕು. ಆರು ಎಳೆ ರೆಡಿ ಮಾಡ್ಕೊತೀನಿ ನಾನು ಕ್ರೋಶ ಕುಚ್ಚು ಕಟ್ಟೋಕ್ಕೆ. ಸಾಮಾನ್ಯವಾಗಿ ಎಲ್ಲರೂ ಆರು ಎಳೆನೇ ಯೂಸ್ ಮಾಡೋದು. ಏನೋ ಒಂದು ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ಮಾತ್ರ ಒಂದು ಏಳು ಎಳೆನೂ ಮಾಡ್ಕೋಬೋದು. ನೆಕ್ಸ್ಟ್ ಆರು ಎಳೆ ಮಾಡ್ಕೊಂಡಿದ್ದಾದಮೇಲೆ ಒಂಥರ ಈ ಥರ ಒಂದು ಕಾಟನ್ ತೊಗೊತೀನಿ. ಆ ಥರ ಕಾಟನ್ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಮಧ್ಯದಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ತೀನಿ. ಯಾಕಂದರೆ ಸುತ್ಕೋಬೇಕಾದ್ರೆ ಈಕ್ವಲ್ ಆಗಿದ್ದರೆ ಅದು ಜರುಗ್ಬಿಡುತ್ತಲ್ವ, ಹಂಗಾಗಿ ಸ್ವಲ್ಪ ಒಳಗಡೆ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಆ ಕಾಟನ್ಗೆ ಸುತ್ಕೊತೀನಿ. ನೋಡಿ, ಈ ಥರ ನೀಟಾಗಿ ಎಲ್ಲನೂ ಸುತ್ಕೊಬೇಕು. ಏನು ಅಂತಂದರೆ ಬಾಬಿನ್ಗಳಿಂದ ಹಂಗೆ ಡೈರೆಕ್ಟಾಗೂ ಕಟ್ಬೋದು, ಆದರೆ ಎಷ್ಟೇ ಆಗಲಿ ಬಾಬಿನ್ಗಳಿಂದ ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಗಂಟಾಗೋದು, ಚಿಕ್ಕಾಗೋದು ಆ ಥರ ಆಗ್ತಾಯಿರತ್ತೆ. ಈ ಥರ ಒಂದು ಕಾಟನ್ಗೆ ಸುತ್ಕೊಂಡ್ಬಿಟ್ರೆ ಏನು ಚಿಕ್ಕಾಗಲ್ಲ, ನೀಟಾಗಿ ನಾವು ಕ್ರೋಶ ಹಾಕ್ಬೇಕಾದ್ರೆ ಏನೂ ಕಷ್ಟ ಅನಿಸಲ್ಲ, ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ಹಾಗಾಗಿ ಒಂದು ಕಾಟನ್ಗೆ ಸುತ್ಕೊಂಡ್ಬಿಡ್ತೀನಿ ನಾನು ಯಾವಾಗಲೂ ಅಷ್ಟೇ. ಕಾಟನ್ ಸುತ್ಕೊಂಡು ಆರಾಮಾಗಿ ಹಾಕ್ತೀನಿ. ನೆಕ್ಸ್ಟ್ ಸರಿ ಒಂದು ಸಿಕ್ಸ್ ತರ್ಟಿ ಆಗಿತ್ತು ಆವಾಗ. ಬೆ ನೆನ್ನೆ ಬೆಳಗ್ಗೆನೂ ಕಾಫಿ ಕುಡ್ದಿರಲಿಲ್ಲ, ನಿನ್ನೆಯಿಂದ ಸ್ವಲ್ಪ ಕಾಫಿ ಕುಡ್ದೇ ಇರಲಿಲ್ಲ. ಸರಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ನೋಡಿ, ಗ್ಯಾಸ್ ಆವಾಗಲೇ ತಾನೇ ಒರೆಸ್ದೆ, ಮತ್ತೆ ಗಲೀಜಾಯಿತು, ಉಕ್ಕೋಗ್ಬಿಡ್ತು, ನೋಡ್ಕೊಂಡಿರಲಿಲ್ಲ. ಹಾಗಾಗಿ ಮತ್ತೆ ಒರೆಸ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಮಿಸ್ ಆದ್ರೂ ಗ್ಯಾಸು ಎಲ್ಲ ಒಂದು ಸ್ವಲ್ಪ ಗಲೀಜಾಗೋಗ್ಬಿಡುತ್ತೆ. ಹಾಗೆ ಒಂದೆರಡು ಒಂದೇ ಕೆಲಸನ ಒಂದು ಎರಡೆರಡು ಸರಿ ಮಾಡಬೇಕಾಗಿ ಬರುತ್ತೆ. ಸರಿ ಅಂತೇಳ್ಬಿಟ್ಟು ಇವಾಗ ರಿಲ್ಯಾಕ್ಸ್ ಟೈಮ್ ಒಂದು ಸ್ವಲ್ಪ ಹೊತ್ತು ನೀಟಾಗಿ ರಿಲ್ಯಾಕ್ಸಾಗಿ ಕೂತ್ಕೊಂಡು ಟೀ ಕುಡಿತಾಯಿದ್ದೀನಿ. ನನಗೆ ಟೀ ಕುಡಿಯುವಾಗ ಒಂದು ಸ್ವಲ್ಪ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಅನಿಸುತ್ತೆ ಒಂದು ಸ್ವಲ್ಪ. ಹಾಗಾಗಿ ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ರಿಲ್ಯಾಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನು ಸ್ವಲ್ಪ ಮಧ್ಯಾಹ್ನ ವಾಷಿಂಗ್ ಮಿಷಿನ್ಗೆ ಹಾಕಿರೋ ಬಟ್ಟೆಗಳೆಲ್ಲ ಇತ್ತು, ಹಂಗಂಗೆ ಇತ್ತು. ಸರಿ ಒಣಗೋಗಿತ್ತೆಲ್ಲನೂ. ಸರಿ ಅಂತೇಳ್ಬಿಟ್ಟು ಅದನ್ನು ಮಡಚಿ ಎತ್ತಿಟ್ಬಿಡೋಣ ಅಂತೇಳ್ಬಿಟ್ಟು ಸರಿ ಅಂತ ಮಡಚಿ ಎತ್ತಿಡ್ತಾಯಿದ್ದೀನಿ. ಹಾಗೆ ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಇವತ್ತೆಲ್ಲೂ ಹೋಗಲಿಲ್ಲ, ಯಾಕಂದರೆ ನನಗೆ ಹಬ್ಬಗಳ ದಿನಗಳಲ್ಲಿ ಮಾತ್ರ ದೇವಸ್ಥಾನಕ್ಕೆ ನನಗೆ ಹೋಗ್ಬೇಕು ಅಂದರೆ ಅಷ್ಟು ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಫುಲ್ಲು ರಶ್ ಇರುತ್ತಲ್ಲ, ಕ್ರೌಡು, ಹಾಗಾಗಿ ಒಂದು ಸ್ವಲ್ಪ ನನಗೆ ಆ ಬಿಸಿಲಲ್ಲಿ ಎಲ್ಲಾದರೂ ಹೋಗಿ ಬಂದರೆ ತಲೆನೋವು ಬಂದುಬಿಡುತ್ತೆ. ಹಾಗಾಗಿ ನಾನು ಎಲ್ಲೂ ಹೋಗಲ್ಲ ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ. ದೇ ಹಬ್ಬಗಳ ದಿನ ಅಂತೂ ಹೋಗಲ್ಲ. ಬೇರೆ ಟೈಮಲ್ಲಿ ಒಂದು ಸ್ವಲ್ಪ ಫ್ರೀಯಾಗಿರುತ್ತಲ್ವ, ಆವಾಗ ಹೋಗಿ ಬರ್ತೀನಿ. ಹಾಗಾಗಿ ನಾನು ಇವತ್ತೆಲ್ಲೂ ಹೋಗಿರಲಿಲ್ಲ. ನಿನ್ನೆ ಕೋಟ್ಲಿಂಗೇಶ್ವರಕ್ಕೆ ಹೋಗ್ಬಿಟ್ಟು ಫುಲ್ಲು ರಶ್ ಇತ್ತು. ನೆನ್ನೆನೇ ನಂಗೆ ಸಾಕಪ್ಪ ಅನಿಸ್ಬಿಡ್ತು, ಇನ್ನೊಂದು ಸರಿ ಹೋಗಲೇಬಾರ್ದು ಈ ಹಬ್ಬಗಳ ಟೈಮಲ್ಲಿ ಅಂತ ಅನಿಸ್ಬಿಡ್ತು. ಹಾಗಾಗಿ ನಾನು ಎಲ್ಲೂ ಹೋಗಲ್ಲ. ನೋಡೋಣ, ನಾಳೆ ಒಂದು ಸ್ವಲ್ಪ ಆವನಿಗೆ ಹೋಗೋ ಪ್ಲ್ಯಾನ್ ಇದೆ. ನಾಳೆ ಆವನಿಯಲ್ಲಿ ತೇರಿದೆ, ಆವನಿಗೆ ಹೋಗೋ ಪ್ಲ್ಯಾನ್ ಇದೆ. ನಮ್ಮ ಮನೆಯವರೇನೋ ಹೋಗೋಣ ಬಾ ಅಂತ ಕರೀತಾ ಇದ್ದಾರೆ. ಬಟ್ ನನಗಂತೂ ಹೋಗೋ ಮೂಡು ಇಲ್ಲ, ಇಂಟ್ರೆಸ್ಟು ಇಲ್ಲ. ಯಾಕಂದರೆ ಬಿಸಿಲು, ಹೆವಿ ಬಿಸಿಲಿರುತ್ತೆ. ಆ ಬಿಸಿಲಲ್ಲಿ ನಂಗೆ ಎಲ್ಲಾದರೂ ಹೋಗಿ ಬಂದೆ ಅಂದರೆ ಫುಲ್ ಟಯರ್ಡ್ ಆಗಿಬಿಡ್ತೀನಿ, ಸಾಕಾಗ್ಬಿಡುತ್ತೆ, ಒಂಥರ ತಲೆನೋವು ಬಂದುಬಿಡುತ್ತೆ. ಹಾಗಾಗಿ ನಂಗೆ ಎಲ್ಲೂ ಹೊರಗಡೆ ಅಷ್ಟಾಗಿ ಸುತ್ತಾಡೋಕ್ಕೇನು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನೋಡೋಣ, ಹೋದರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಇಲ್ಲಾಂದರೆ ಮನೆಯವರು ಮಕ್ಕಳು ಮಾತ್ರ ಹೋಗಿ ಬರ್ತಾರೆ. ಹಾಗೆ ಮ್ಯೂಸಿಕ್ ಹಾಕಿ ಕಂಟಿನ್ಯೂ ಮಾಡಿರ್ತೀನಿ ನೋಡಿರಿ. ಸರಿ, ಮನೆಯ ಕೆಲಸ ಎಲ್ಲ ಮುಗ್ದಿತ್ತು. ಸರಿ, ಸೀರೆಗೆ ಕುಚ್ಚು ಹಾಕೋಣ ಅಂತೇಳ್ಬಿಟ್ಟು ಕೂತ್ಕೊಂಡು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ತುಂಬ ಡಿಸೈನ್ ಚೆನ್ನಾಗೇ ಬರ್ತಾಯಿದೆ. ಒಂದು ಸ್ವಲ್ಪ ರಿಂಗ್ ಬೀಡ್ಸ್ನ ಯೂಸ್ ಮಾಡಿ ಹಾಕ್ತಾ ಇರೋವಂಥ ಡಿಸೈನು ತುಂಬಾ ಚೆನ್ನಾಗಿದೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೆ ಇನ್ನೂ ಮೋಟಿವೇಶನ್ ಸಿಕ್ಕಾಗುತ್ತೆ. ಇನ್ನೂ ವೆರೈಟಿಯಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ವ್ಲಾಗ್ನ ಮಾಡಬೇಕು ಅಂತ ನಮಗೂ ಮೋಟಿವೇಶನ್ ಸಿಕ್ಕಾಗುತ್ತೆ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗಲ್ವಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆ ಪಕ್ಕದಲ್ಲಿರುವಂಥ ಆಲ್ ಅನ್ನೋ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಅದರಲ್ಲಿ ಆಲ್ ಅನ್ನೋ ಆಪ್ ಆಪ್ಷನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಹಾಗೆ ಇದು ಸೀರೆ ಬಂದು ಗ್ರೀನು ಮತ್ತು ಗೋಲ್ಡನ್ ಕಲರ್ ಇರುವಂತಹ ಕಾಂಬಿನೇಷನ್ ಸೀರೆ. ಹಾಗಾಗಿ ನಾನು ಇದಕ್ಕೆ ಗ್ರೀನು ಮತ್ತು ಗೋಲ್ಡನ್ ಕಲರು ಮಿಕ್ಸ್ ಆಗೋ ಥರ ಡಿಸೈನ್ ಹಾಕಿದ್ದೀನಿ. ಡಿಸೈನ್ ಬಂದು ರೋ ರೌಂಡ್ ಬೀಡ್ಸ್ ತಗೊಂಡು ಈ ಥರ ಹಾಕಿದ್ದೀನಿ. ಇದಕ್ಕೆ ಟೂ ಸ್ಟೆಪ್ ಡಿಸೈನ್ ಇದು ಆ್ಯಕ್ಚುಲಿ. ಇನ್ನು ಕೆಳಗಡೆ ಇನ್ನೊಂದು ಸ್ಟೆಪ್ ಬರುತ್ತೆ, ಅದರಲ್ಲಿ ಇನ್ನೂ ಬೀಡ್ಸ್ ಹಾಕಿ ಒಂದು ಸ್ವಲ್ಪ ಗ್ರ್ಯಾಂಡಾಗೇ ಮಾಡ್ತೀನಿ ನೋಡಿ. ಈ ಥರ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀನಿ. ಇದು ಫುಲ್ ಕಂಪ್ಲೀಟ್ ಆದಮೇಲೆ ಇನ್ನೊಂದು ವೀಡಿಯೋದಲ್ಲಿ ಯಾವ ಥರ ಬಂದಿದೆ ಡಿಸೈನು ಅನ್ನೋದನ್ನು ತೋರಿಸ್ತೀನಿ. ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ನಮಸ್ಕಾರ.